ಅಂತ ಕೇಳಿರ್ಲಿಲ್ಲ.
ಇವ್ರು ನಾಶ ಮಾಡ್ತಿದ್ರಾ?
ಅವ್ರು ಮಾಡ್ತಾ ಇದ್ರು.
ಅವರು ಅಂದ್ರೆ ಯಾರಮ್ಮ? ಓ, ಪೊಲೀಸ್ನವರು ನಾಶ ಮಾಡ್ತಿದ್ದಕ್ಕೆ ಇವ್ರು ಕಾಸು ಕೊಟ್ರಾ ಸರ್?
ಪೊಲೀಸಪ್ಪ ಕಾಸು ಕೊಟ್ರು.
ಬಟ್ಟೆ ಬಿಚ್ಚಾಕ್ಬಿಟ್ಟು ಭಿಕ್ಷೆ ಬೇಡಿದ್ರು ಹೆಂಗೋ ಯಾರು ನಮ್ಮ ಜನಗಳು 1-2 ರೂಪಾಯಿ ಕೊಟ್ಟು ಅವ್ರಿಗೆ ಊಟ ಕೊಡಿಸ್ತಾರೆ. ಈ ರೀತಿ ಹೋಗ್ತಾರಂತ ಗಾಡಿಗಳನ್ನ ಅಡ್ಡ ಹಾಕ್ಬಿಟ್ಟು ಅವರು ತಿನ್ನುವಂಥದ್ದು ಏನೈತೆ?
ಏನ್ ಮಾಡೋದು ಇವ್ರೆ? ಅದೇನೋ ಅವ್ರ ಹಣೆ ಬರ ಅದು.
ಅವರು ಅಧಿಕಾರಿಗಳಲ್ಲ, ಅವರು ಭಿಕ್ಷುಕರು, ಅವರೇ ಒಂದ್ ರೀತಿ ಕಳ್ಳರು ಅವರು. ಈ ತರ ಅಮಾಯಕರ ಹತ್ರ 50-100 ಇಸ್ಕೊಂಡು ಜೀವನ ಮಾಡೋಂಥದ್ದು ಏನಿದೆ ಅವ್ರಿಗೆ ಅಧಿಕಾರಿಗಳಿಗೆ?
50 ರೂಪಾಯಿ ನಾಷ್ಟಕ್ಕಿಂತ ಕೊಟ್ರು ಇಲ್ಲ ಅಂತ ಹೇಳಲ್ಲ ನಾವು.
ಏನು ಕೊಡ್ಬೇಕು ಸರ್? ಇವ್ರು ತಮಿಳ್ ಯಾವ ಊರವ್ರು ನೀವು?
ಯಾವ
ಏನ್ ನಿಮ್ಮ ಹೆಸರು?
ತಮಿಳ್ನಾಡು ರಾಜೇಂದ್ರ.
ರಾಜೇಂದ್ರ ಅಂತ ತಮಿಳ್ನಾಡವರು. ಈ ತರ ಈ ಗಾಡಿ ನಂಬರ್ ತಗೊಂಡೆ ಇವ್ರ ಹತ್ರ ಭಿಕ್ಷೆ ಬೇಡ್ತೀನಿ ಅಂತದ್ ಏನಿದೆ ಅವ್ರಿಗೆ?
ಅದ್ ಅವ್ರವ್ರ ತಿಳ್ಕೊಬೇಕು ಸರ್.
ಆತ ವಾದ ಮಾಡ್ತಾ ಇದಾರ, ಆತ ಅವರು ವಾದ ಮಾಡ್ತಾ ಇದಾರೆ ನಾನು ಈಸ್ಕೊಂಡಿಲ್ಲ ಅನ್ನೋ ರೀತಿಗೆ.
ಅವ್ರವ್ರ ತಿಳ್ಕೊಬೇಕು, ಏನ್ ಮಾಡಕ್ಕಾಗಲ್ಲ, ಅವ್ರವ್ರ ತಿಳ್ಕೊಬೇಕು ಅದು.
ಅವ್ರು ಲೈವ್ ಇಲ್ಲ ಅಂತ ತಿಳ್ಕೊಂಡಿದಾರೆ ಅವರು.
ಲೈವ್ ಆಗದೆ ಅಂತ ಗೊತ್ತಾಗ್ಲಿಲ್ಲ ಅವ್ರಿಗೆ.
ಅಲ್ಲ, ನಾಚಿಕೆ ಆಗ್ಬೇಕು ಅವ್ರಿಗೆ, ಅವ್ರಿಗೆ ನಾಚಿಕೆ ಆಗ್ಬೇಕು. ಫೋನ್ ಮಾಡಿ ಅವ್ರಿಗೆ, 112 ಫೋನ್ ಮಾಡಿ ಬರೇಳಿ ಅವ್ರು.
ಇದು ಒಂದ್ ಕಡೆ ಹೋಗಲ್ಲ, ಇದು ಮೂರ್ ಕಡೆ ಹೋಗುತ್ತೆ ಲೈವ್.
ಪೊಲೀಸ್ನವ್ರಿಗೆ ಎಷ್ಟು ಕಾಸು ಕೊಟ್ರಿ? ಎಷ್ಟು ಕೊಟ್ರಿ? 50 ರೂಪಾಯಿ ಕೊಟ್ರಾ? ಬನ್ನಿ, ಇಳಿದು ಬನ್ನಿ, ನಾನು ಈಸ್ಕೊಡ್ತೀನಿ, ಈಸ್ಕೊಡ್ತೀನಿ ಬನ್ನಿ. ಅಣ್ಣ, ನಿಮ್ ಗಾಡಿ ಮೇಲೆ ಕಂಪ್ಲೇಂಟ್ ಆಗುತ್ತೆ. ಅವ್ರ ಹತ್ರ ಈಸ್ಕೊಳಂಗಿಲ್ಲ, ನೀವು ಇಳಿದು ಬನ್ನಿ. ನಿಮ್ ಗಾಡಿ ನಂಬರು ಲೈವ್ ಆಗಿದೆ, ಕಂಪ್ಲೇಂಟ್ ಆಗುತ್ತೆ. ನಿಮ್ದೇನಿಲ್ಲ, ನಾನು ಈಸ್ಕೊಡ್ತೀನಿ ಬನ್ನಿ ಅಂತ ಹೇಳ್ತಾ ಇರೋದು. ಬನ್ನಿ, ದಯವಿಟ್ಟು ಇಳಿದು ಬನ್ನಿ, ಬನ್ನಿ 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 ಸರ್, ನಿಮ್ ಗಾಡಿ ಮೇಲೆ ಕಂಪ್ಲೇಂಟ್ ಆಗುತ್ತೆ, ನೀವು ಹೋಗಂಗಿಲ್ಲ, ಬನ್ನಿ, ಇಳಿದು ಬನ್ನಿ, ಇಳಿದು ಬನ್ನಿ ಸರ್, ನೀವು ಇಳಿದು ಬನ್ನಿ. ಆ ಹೋಟ್ಲವ್ರ ಕೈಲಿ ಕೂಡ ಕೇಳಿದ್ರು ಅವರು. ಬನ್ನಿ ಬನ್ನಿ, ಆಫ್ ಮಾಡಿ ಸರ್ ಗಾಡಿ, ಗಾಡಿ ಹೋಗ್ಬಾರ್ದು. ಗಾಡಿ ಹೋಯ್ತು ಅಂದ್ರೆ ಗಾಡಿ ಮೇಲೆ ನೋವು ಇದಾಗುತ್ತೆ ಸರ್. ಇವ್ರ ಹತ್ರ 50 ರೂಪಾಯಿ ಏನಕ್ಕೆ ಇಸ್ಕೊಂಡ್ರಿ ನೀವು? ಇವ್ರ
ಯಾರ ಹತ್ರ?
ಹತ್ರ
ಇಲ್ಲಪ್ಪ, ನಾನು ಯಾರ ಹತ್ರ ಇಸ್ಕೊಂಡಿಲ್ಲ.
ಅವ್ರು ಹೇಳಿದ್ದಾರೆ ಅದು ಲೈವ್ ಆಗಿದೆ, ಇಲ್ಲಿ ಕೊಟ್ಟಿದ್ದು ನಾನು ಲೈವ್ ಮಾಡಿದ್ದೀನಿ. ಏನ್ ನಿಮ್ಮ ಹೆಸರು?
ಸರ್ ಅದನ್ನ
ಇಲ್ಲಪ್ಪ, ನಾನು ಇಸ್ಕೊಂಡಿಲ್ಲ.
ನಿಮ್ಮ ಹೆಸರೇನು ಹೇಳಿ ಸರ್?
ನಾನು ಯಾವ್ದು ಇಸ್ಕೊಂಡಿಲ್ಲ.
ಫೋನ್ ತೆಗಿರಿ, ಫೋನ್ ತೆಗಿರಿ, ನಿಮ್ ನೇಮ್ ಗೊತ್ತಾಗಬೇಕು, ದಯವಿಟ್ಟು ತೆಗಿರಿ, ಫೋನ್ ತೆಗಿರಿ. ಎಲ್ಲಿದೆ?
ಯಾಕೆ ಇಲ್ಲಿ ಇದೆಯಲ್ಲ?
ಅದೇನ್ ಆ ಥರ ಇದೆ? ಮೊಹಮ್ಮದ್ ಇಮ್ರಾನು. ಬನ್ನಿ ಸರ್.
ಇಲ್ಲಪ್ಪ, ನಾನು ಯಾವ್ದು ಇಸ್ಕೊಂಡಿಲ್ಲ, ನೀನೇ ಯಾಕೆ?
ಸರ್ ಲೈವ್ ಆಗಿದೆ, ಅವ್ರು ಹೇಳಿದ್ದಾರೆ 50 ರೂಪಾಯಿ ಕೇಳಿದ್ದಾರೆ ಅಂತ.
ಇಲ್ಲ ಇಲ್ಲ, ನಾನೇನು ಇಸ್ಕೊಂಡಿಲ್ವಲ್ಲ, ಸುಮ್ಮನೆ ಇದು ಮಾಡಬೇಡ. ನಾವೆಲ್ಲ ಅದೆಲ್ಲ ಮಾಡಕ್ ಹೋಗಲ್ಲ.
ಏನ್ ಇದ್ ಮಾಡ್ಬೇಡಿ, ನೀವ್ ಈಸ್ಕೊಂಡಿರೋದ್ ಅವ್ರು ಹೇಳ್ತಿದಾರಲ್ಲ, ದಯವಿಟ್ಟು ವಾಪಸ್ ಕೊಡಿ ಅವ್ರಿಗೆ, ವಾಪಸ್ ಕೊಡಿ ಸರ್.
ನಾವ್ಯಾವುದು ಇಸ್ಕೊಂಡಿಲ್ಲ ರೀ, ಸುಮ್ಮನೆ ಇದು ಮಾಡಿ.
ಅದು ಟಚ್ ಮಾಡಬೇಡಿ, ಅವ್ರ ಹತ್ರ ವಾಪಸ್ ಕೊಡಿ.
ನಾವ್ ಇಸ್ಕೊಂಡಿಲ್ಲ.
ನೀವ್ ಈಸ್ಕೊಂಡಿದ್ದೀರಿ ಅಂತ ಅವ್ರು ಹೇಳ್ತಾ ಇದಾರೆ, ಕೊಡಿ ಸರ್.
ಇಲ್ಲ ರೀ, ಇಲ್ಲ ಸರ್, ನಾನು
ಅಲ್ಲಿ ಹೇಳಿ, ಎಷ್ಟು ಕೊಟ್ರಿ? ಎಷ್ಟು ಕೊಟ್ರಿ? 50 ರೂಪಾಯಿ ಕೊಟ್ರಾ? ಯಾರ ಕೈಲಿ ಕೊಡಕ್ ಹೇಳಿದ್ರಿ ಇವ್ರು? ಯಾರ ಕೈಲಿ ಕೊಡಕ್ ಹೇಳಿದ್ರು ಇವ್ರು?
ಅಂತ ಅಂಗಡಿ ಕೊಡು ಸರ್.
ಹೇಳಿದ್ರು ಅಂಗಡಿ ಕೈಲಿ ಕೊಡು ಅಂತ, ಕೇಳಿ ಅವ್ರನ್ನ.
ನಾನೆಲ್ಲ ಏ ಇಲ್ಲಪ್ಪ, ನೀವು ಸುಮ್ಮನೆ ಇದು ಮಾಡ್ಬಿಡಿ, ಸುಮ್ಮನೆ ನಮಗೆಲ್ಲ.
ನಿಂತ್ಕೊಳ್ಳಿ ಸರ್ ಅಲ್ಲೇ ಒಂದ್ ನಿಮಿಷ, ಹೇಳಿ ಅಲ್ಲಿ ಸರ್. ಈಗ ಒಂದು ಈಸ್ಕೊಂಡಿರೋ ದುಡ್ಡನ್ನ ಅವ್ರು ಕೊಟ್ರೆ ಸರಿ, ಇಲ್ಲ ಅಂದ್ರೆ ನಿಮ್ ಮೇಲಧಿಕಾರಿಗಳು ನಾವು ಕಂಪ್ಲೇಂಟ್ ಮಾಡ್ಬೇಕಾಗುತ್ತೆ. ವಾಪಸ್ ಕೊಡಿ.
ನೀವು ಆಫ್ ಮಾಡಿ ಅದು ಸುಮ್ಮನೆ ಇದು.
ಆಫ್ ಮಾಡಲ್ಲ, ಆಫ್ ಮಾಡಲ್ಲ.
ನಾವೆಲ್ಲ ಇಸ್ಕೊಂಡಿಲ್ಲ, ನಾನು ಇಸ್ಕೊಂಡಿಲ್ಲ,
ಏನಕ್ಕೆ ಇಸ್ಕೊಂಡಿಲ್ಲ? ನಾವು ಸಾಕ್ಷಿ ಇದೆ, ನೀವ್ ಈಸ್ಕೊಂಡಿರೋ ಸಾಕ್ಷಿ ಇದೆ, ಕೊಡಿ ಅವ್ರಿಗೆ ವಾಪಸ್ಸು ಕೊಡ್ರಿ ಅವ್ರಿಗೆ.
ನಾನು ಇಸ್ಕೊಂಡಿಲ್ಲ.
ರೇ ಕೊಡ್ರಿ, ನಾವು ಲೈವ್ ಇದೆ, ಲೈವ್
ನಾನು ಅಂಗಡಿಲಿ
ಏನನ್ನ ಮಾಡಿ ಸರ್, ನಾನು ಇಸ್ಕೊಂಡಿಲ್ಲ
ಇದೆ.
ಅಂಗಡಿ ಸಿಗ್ತೀನಿ ಬಿಡು.
ಯಾವ ಅಂಗಡಿಲಿ? ಯಾರು ಕೊಡಕ್ ಹೇಳಿದ್ ನಿಮ್ಗೆ?
ಅವ್ರು ಏನ್ ಕೊಟ್ಟಿದ್ದಾರೆ ನಮ್ಗೆ ಗೊತ್ತಿಲ್ಲ.
ಇರಿ ಒಂದ್ ನಿಮಿಷ, ಯಾರು ಕೊಡಕ್ ಹೇಳಿದ್ದು?
ನಾನೇನು ಇಸ್ಕೊಂಡಿಲ್ಲ ನೋಡಿ ಸರ್.
ನೋಡಿದ್ರೆ ಅದನ್ನ ಯಾರು ಸರ್
ಕೊಡಕ್ ಹೇಳಿದ್ ಯಾರು? ಕೊಡಕ್ ಹೇಳಿದ್ ಯಾರು? ಸರ್ ನಮಸ್ತೆ. ಇವ್ರು ಹೋಗ್ತಿದ್ದ ಗಾಡಿನ ಅಡ್ಡ ಹಾಕಿ ಇವರು 50 ರೂಪಾಯಿ ಕೊಡಕ್ ಹೇಳಿದ್ರಂತೆ. ಇವ್ರು ಹೋಗಿ ಅಂಗಡಿ ಕೈಲಿ ಕೊಟ್ಟಿದ್ದಾರೆ.
ಇಲ್ಲ, ನಾನು ಇಸ್ಕೊಂಡಿಲ್ಲ ಸರ್.
ಇವರೇ ಹೇಳ್ತಿದ್ದಾರೆ ಕೊಡಿ ಅಂತ ಹೇಳಿರೋದು.
ಇಸ್ಕೊಂಡಿಲ್ಲ ಕಣ ಬಿಡ್ರಿ, ಸುಮ್ನೆ ಯಾಕೆ ನೀವು ಇಲ್ಲಿ
ಏನ್ ಸರ್, ಏನ್ ಸರ್, ಸಾಕ್ಷಿ ಇದೆ ಸರ್, ಕೊಟ್ಟಿರೋ ಸಾಕ್ಷಿ ಇದೆ,
ಎಲ್ಲಿ
ಇಲ್ಲ ಸರ್, ಸರ್ ನಾವ್ ಯಾವ ಹಂಗೆಲ್ಲ ಮಾಡಲ್ಲ.
ಕೊಟ್ಟಿರೋ ವಿಡಿಯೋ ಇದೆ, ಲೈವ್ ಇದೆ. ಇವರು ಗಾಡಿ ಅಡ್ಡ ಹಾಕಿದ್ದು, ಇವ್ರು ಕೇಳಿದ್ದು, ಮತ್ತೆ ಅಂಗಡಿ ಕೈಲಿ ಕೊಡಕ್ ಕೇಳಿದ್ದು, ಅದೆಲ್ಲ ಲೈವ್ ಇದೆ,
ನಾನೇನ್ ಕೇಳಿದ್ದು ನಾನು ಹೇಳಿಲ್ಲ
ಕೇಳಿದ್ದು?
ಲೈವ್ ಇದೆ,
ನಾನು ಇಲ್ಲ ಸರ್, ಇದು ಮಾಡಿಲ್ಲ
ಎಲ್ಲಿದೆ?
ಲೈವ್ ಇದೆ.
ನಾನು.
ಎಷ್ಟ್ ಕೇಳಿದ್ರು? ಎಷ್ಟ್ ಕೊಟ್ರಿ?
ಯಾರು ಕೇಳಿದ್ರೆ ಯಾರು ಕೊಟ್ಟಪ್ಪ
ದುಡ್ಡೆಲ್ಲ ಯಾರು ಕೇಳಿಲ್ಲ.
ಎಷ್ಟ್ ಕೊಟ್ರಿ?
ನೀನ್ ಕೇಳು, ಕೊಟ್ಟ ನಾವು ಕೇಳ್ದ್ವ ನಿಮ್ಗೆ?
ಇಲ್ಲ ಸರ್, ನಾನು
ರೇ ಸ್ವಾಮಿ, ಲೈವ್ ಆಗಿದೆ, ಲೈವ್
ನಾವು ನಿಮ್ಗೆ ದುಡ್ಡು ಕೇಳಿದ್ವಿ
ಕೇಳಿ ಸರ್,
ಆಗಿದೆ. ಇವ್ರು ಯಾರೋ ಅಧಿಕಾರಿಗಳು ಅಂತ ಎದುರ್ಕೊಂಡು ನೀವು ಮಾತಾಡ್ತಾರ
ರೇ, ದುಡ್ಡು ಕೇಳಿದ್ವಾ ನಾವು?
ದುಡ್ಡೆಲ್ಲ ಕೇಳಲ್ಲ, ಅವ್ರ ದುಡ್ಡು ಕೇಳಲ್ಲ.
ತಪ್ಪು.
ನಾವಾಯ್ತಾ ಸರ್ 50 ರೂಪಾಯಿ ಸರಿ ಅವ್ರಿಗೆ ಕೊಟ್ಟು ಬಿಡ್ತಾರೆ.
ಕೇಳಿಲ್ಲ ನೋಡಿಲ್ಲ.
ಯಾರ ಕೈಲಿ ಕೊಡಕ್ ಕೇಳಿದ್ರು?
ಸುಮ್ಮನೆ ಇಲ್ಲಿ ನಾನು ಹೇಳ್ದ ನಿಮ್ಗೆ,
ಯಾರ ಕೈಲಿ ಕೊಡಕ್ ಕೇಳಿದ್ರು?
ಇನ್ನು ಕೊಡೋದೆಲ್ಲ ಅವ್ರು ಕೇಳಿಲ್ಲ ಸರ್.
ಹೇಳ್ದ್ನೇನಪ್ಪ? ನಾನು ಹೇಳ್ದೇನಪ್ಪ?
ನಿಮ್ ಗಾಡಿ ಮೇಲೆ ಕಂಪ್ಲೇಂಟ್ ಆಗುತ್ತೆ ಸರ್. ಇವಾಗ ನಿಮ್ ಗಾಡಿ ಮೇಲೆ ಕಂಪ್ಲೇಂಟ್ ಆಗುತ್ತೆ.
ನಾನು ಹೇಳ್ದ ನಿಮ್ಗೆ? ಮತ್ತೆ ಇಲ್ಲಿದ್ದೆಲ್ಲ ಸುಳ್ಳು ಹೇಳ್ತಾ ಇದಾರಲ್ಲ, ಸುಳ್ಳು ಹೇಳ್ತಾ ಇದಾರೆ.
ನೀವು ಮಾತಾಡಿದ್ದು, ನೀವು ಕೊಟ್ಟಿದ್ದು ಎರಡು ಲೈವ್ ಆಗಿದೆ, ಎರಡು ಲೈವ್ ಆಗಿದೆ.
ಬನ್ನಿ, ನೀವು ತೊಂದರೆ ಕೊಡಬಾರ್ದು.
ಕೃಷ್ಣಯ್ಯ ಅವರು ಸರ್, ದಯವಿಟ್ಟು ನೀವು ಈಗ ಬಂದಿರೋಂಥವ್ರು, ನಿಮ್ಗೆ ವಿಷಯ ಗೊತ್ತಿಲ್ಲ.
ಹಾ ಹೌದು, ನೀವು ಬನ್ನಿ. ಹೌದು ಬನ್ನಿ, ಇಲ್ಲಿ
ಇವ್ರು ಈಸ್ಕೊಂಡು ಅಲ್ಲಿ ಕೊಡಿ ಅಂತ ಹೇಳಿರೋದು.
ನಾನು ಹೇಳ್ತೀನಪ್ಪ ನಿಮ್ಗೆ,
ಹೌದು ಸ್ವಾಮಿ, ಲೈವ್ ಆಗಿದೆ, ನಾನು ತೋರ್ಸ್ಕೊಡ್ತೀನಿ.
ಬನ್ನಿ ಬನ್ನಿ ಬನ್ನಿ,
ಕರೆಕ್ಟ್ ಆಗಿ ಹೇಳ್ಬೇಕು ಸರ್, ನೀವು ಹೇಳಿರೋದು ಇಲ್ಲಿದೆ ಸರ್. ಸರ್ ಒಂದ್ ನಿಮಿಷ,
ಹೇಳಿಲ್ಲ ಸರ್.
ಬನ್ನಿ
ನಾವು ಒಂದ್ ನಿಮಿಷ ರೇ, ಒಂದ್ ನಿಮಿಷ.
ಸರ್ ನಾನು ಹೇಳಿಲ್ಲ,
ಅವ್ರು ಕೇಳಿರೋದು ನಮ್ಮ ಹತ್ರ ಲೈವ್ ಇದೆ ಸರ್.
ನಾನು ಹೇಳಿಲ್ಲ ಸರ್.
ಪ್ರಮೋದ್ ಅಂತ ಮದ್ದೂರು ತಾಲೂಕು ಅಧ್ಯಕ್ಷ.
ಬನ್ನಿ, ಆಯ್ತು ಬನ್ನಿ
ಅಲ್ಲ ಬರ್ತೀವಿ ನಾವು, ಒಂದ್ ನಿಮಿಷ ಇರಿ. ಎಲ್ಲಿ ಬರೋಣ? ಏನ್ ನಡೀರಿ ಸರ್, ಎತ್ಕೊಂಬನ್ನಿ ಗಾಡಿನ, ಎತ್ಕೊಂಬನ್ನಿ.
ಹಿಂಗೆಲ್ಲ ಮಾತಾಡಬಾರ್ದು ಇಲ್ಲಿ, ತೊಂದರೆ ಆಗುತ್ತೆ.
ಏನಕ್ಕೆ ಮಾತಾಡಬಾರ್ದು?
ಬನ್ನಿ
ಪಬ್ಲಿಕ್ ಅಲ್ಲಿ ಮಾಡಿರೋಂಥ ಕೆಲಸನ ಪಬ್ಲಿಕ್ ಅಲ್ಲೇ ಕೇಳಬೇಕು. ಎಲ್ಲಿಗೆ ಬರೋಣ ನಾವು?
ಬನ್ನಿ ಬನ್ನಿ
ಎಲ್ಲಿಗೆ ಬರೋಣ ನಾವು? ದಯವಿಟ್ಟು ಕಾಸು ವಾಪಸ್ ಕೊಡಿ.
ಸರ್, ನಾನು ಇಸ್ಕೊಂಡಿಲ್ಲ ಸರ್,
ಕೊಟ್ಟಿದ್ರು ಏನಕ್ಕೆ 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 ಅಲ್ಲೇ ಮಾತಾಡೋದು?
ಬನ್ನಿ, ಅಲ್ಲಿ ಮಾತಾಡೋಣ. ಅಲ್ಲಿ ಬನ್ರಿ, ನಿಲ್ಸ್ಕೊಬಿಡಿ, ಹೋಗಿ
ನಾವು ಇಸ್ಕೊಂಡಿಲ್ಲ.
ಅವರು 50 ರೂಪಾಯಿ ನೀವು ಕೊಡಿ ಅಂತ ಹೇಳ್ದಕ್ಕೆ ಅಲ್ಲಿ ಹೋಟ್ಲ ಸರ್ ಲೈವ್ ಇದೆ, ನಾನು ತೋರ್ಸ್ಕೊಡ್ತೀನಿ, ಲೈವ್ ಇದೆ.
ಇಲ್ಲ, ಕೇಳಿ, ಇಲ್ಲೇ ಇದ್ದಾರೆ, ಕೇಳಿ. ಇಲ್ಲಿ ಕೇಳ್ದೇನ ನಿನ್ಗೆ?
ಏ ಇರಿ ಒಂದ್ ನಿಮಿಷ ಸರ್, ನೀವು ಹೋಗ್ತು ಅಂದ್ರೆ ನಿಮ್ ಗಾಡಿ ಮೇಲೆ ಕಂಪ್ಲೇಂಟ್ ಆಗುತ್ತೆ ಸರ್.
ಕೇಳ್ದೇನಪ್ಪ? ಕೇಳ್ದ ನಾನು?
ನೀವು ಹೇಳ್ಕೆ ಹೋಗ್ಬಿಡಿ ಸರ್, ಹೋಗ್ಬಾರ್ದು.
ಹೇಳ್ದ ನಿನ್ಗೆ? ಹೇಳ್ದ?
ಇವರು ಏನು ಏನ್ ಹೇಳಿ, ಏನ್ ಬೆಲೆ ಕೊಡದೆ ಎಲ್ಲಿ ಕಳಿಸ್ತಾ ಇದೀರಾ ನೀವು?
ಕೊಡ್ದಾದ್ಮೇಲೆ ಅವ್ರು ಏನಾದ್ರು ಹೇಳ್ಕೊಳ್ಳಿ, ಹೋಗಿ ಆಯ್ತು, ಹೋಗಿ ಮಾತಾಡ್ರಿ. ಅದೇನೇ ನಿಮ್
ನೀವು ಅವ್ರನ್ನ ಎಲ್ಲಿಗೆ ಹೋಗು ಅಂತ ಇದ್ದೀರಿ?
ಇಲ್ಲ, ಅವ್ರು ಹೇಳ್ತಾ
ಮಾಡ್ರಿ.
ನೀವು ಎಲ್ಲಿಗೆ ಹೋಗು ಅಂತ ಹೇಳ್ತಾ ಇದ್ದೀರಿ ನೀವು?
ಇದಾರಲ್ಲ, ಹೇಳಿಲ್ಲ, ಕೇಳಿಲ್ಲ ಅಂತ ಹೇಳ್ತಾ ಇದಾರಲ್ಲ.
ಇಲ್ಲಿ ಬಿಡಿ ಸರ್, ಒಂದೇ
ಏ ಸರ್ ಒಂದ್ ನಿಮಿಷ ಸರ್, ನೀವು ಹೌದಾ ಅಲ್ಲಿ ಕೊಟ್ಟಿದ್ರಾ?
ಹೋಗಿ ಅಂದ್ರೆ ನಿಮ್ ಕೆಲ್ಸಕ್ಕೆ ಹೋಗ್ರಿ ನೀವು, ಅಲ್ಲಿ ಏನ್ ಮಾಡೋಕ್ಕಾಗಲ್ಲ.
ಅಲ್ಲಿ ಕೊಟ್ಟಿದ್ರಾ? ಇವ್ರ ಗಾಡಿ ಅಡ್ಡಾಕ್ರ, ನಿಮ್ ಗಾಡಿ ಅಡ್ಡಾಕಿದ್ರ ಇವರು?
ಇಲ್ಲ, ಹಾಕಿಲ್ಲ. ನಾನೇ ಗಡ್ಡ ಹಾಕ್ಲಿ?
ಅಡ್ಡೆಲ್ಲ
ಲೈವ್ ಇದೆ, ಲೈವ್. ನಾನು ಇಲ್ಲಿಂದಾನೇ ಅಬ್ಸರ್ವ್ ಮಾಡಿ ಲೈವ್ ಮಾಡಿ ನಾನು
ಅಡ್ಡೆಲ್ಲ ಹಾಕಿಲ್ಲ ಸರ್ ನಾವು.
ನಾನ್ ಯಾಕೆ ಇವ್ರ ಗಾಡಿ ಅಡ್ಡ ಹಾಕ್ಲಿ?
ಬಂದಿರೋಂಥದ್ದು ಸರ್. ನೀವು ದಾರಿ ತಪ್ಪಿಸುವಂತ ಕೆಲಸ ಮಾಡಬಾರ್ದು. ಅವ್ರೇ 112 ಕಾಲ್ ಮಾಡಿ, 112 ಕಾಲ್ ಮಾಡ್ರಿ, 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 ಮಾಡ್ಬೇಕು
ಅವ್ರು ಯಾವ್ದೋ ಕೊಟ್ಟಿಲ್ಲ, ನನ್ಗೆ ಹೇಳ್ತೀರ ನೀವು? ಸುಮ್ನೆ ನಾವು ವಾಂತಿ ಮಾಡೋದು ಬೇಡವಾ ಹಂಗಾರೆ?
ಬೇಡ ಬಿಡಿ ಸರ್, ನಾನು ಕೊಟ್ಟು ದುಡ್ಡು ಬೇಡ ಈಸಿ ಹೇಳ್ತೀನಿ.
ಸರ್. ಒಂದ್ ನಿಮಿಷ ಇರಿ ಸರ್. ಕೊಟ್ ದುಡ್ಡು ಏನು ಕೊಟ್ರಿ ಅಲ್ಲಿ?
ನಾನು ಬೇಟ 5 ರೂಪಾಯಿ ಈಸಿ ಹೇಳ್ತೀನಿ. ಪಿಕ್ಚರ್ ಮಾಮೂಲಿ ಇದೆ ಎಲ್ಲ ಸರಿ ಇರ್ತಾರೆ ಸರ್.
ಮಾಮೂಲಿ ಯಾವ್ದು ಮಾಮೂಲಿ? ಯಾರಾಗ ಮಾಮೂಲಿ?
ಸರ್ ಏನ್ ಮಾಡೋದು, ಅದು ಎಲ್ಲ ಸೈಡ್ ಸರ್.
ಯಾರಾಗ ಮಾಮೂಲಿ ಕೊಟ್ರಿ? ಯಾರು ಕೊಟ್ರಿ? ಏನು ಕೊಡ್ಬೇಕು? ಭಿಕ್ಷೆ ಬೇಡ ತಿನ್ರಿ ನೀವು. ರೇ ಸ್ವಾಮಿ, ಭಿಕ್ಷೆ ಬೇಡಿ. ಈ ತರ 50 100 ಇಸ್ಕೊಳ್ತೀರ, ನಾಚಿಕೆ ಆಗಲ್ವಾ ನಿಮ್ಗೆ?
ನಾವು ಯಾವತ್ತೂ ಇಸ್ಕೊಂಡಿಲ್ಲ ಸರ್, ನಾವ್ ಹಂಗ ಇಸ್ಕೊಂಡಿಲ್ಲ.
ನಾಚಿಕೆ ಆಗಲ್ವಾ ನಿಮ್ಗೆ? ರೇ ಸ್ವಾಮಿ, ಲೈವ್ ಇದೆ. ನೀವು ಅಲ್ಲಿ ಗಾಡಿ ಅಡ್ಡ ಹಾಕಿದ್ದು ಲೈವ್ ಇದೆ. ಅಲ್ಲಿ ಅಪ್ಪ ಹೋಗಿ 50 ರೂಪಾಯಿ ಕೊಟ್ಟಿದ್ ಲೈವ್ ಇದೆ. ಮತ್ತೆ ಈತನ ಹತ್ರ ಹೇಳಿಕೆ ತಗೊಂಡಿದ್ದ ನನ್ನ ಹತ್ರ ಲೈವ್ ಇದೆ.
ಇಲ್ಲ, ಅವ್ನು ನಿಲ್ಸಿದ್ನಲ್ಲ, ಹೋಗ್ ಬಂದಿದ್ದು ಅಷ್ಟೇ. ನಾನೇನು ನಾನು ಅಡ್ಡ ಹಾಕಿಲ್ಲ.
ಎಲ್ಲಿ ಹೋಗು ಅಂತ ನೀವು ಅಲ್ಲಿ ಅಡ್ಡ ಹಾಕ್ಬಿಟ್ಟು ಇಲ್ಲಿ ಬಂದಿದ್ ನಾನು ನೋಡಿಲ್ಲ ಅನ್ಕೊಂಡ್ರ?
ಇಲ್ಲ, ನಾನು ಯಾವತ್ತೂ ಹಂಗ ಅಡ್ಡ
ಅಲ್ಲಿ ಅಡ್ಡ ಹಾಕ್ಬಿಟ್ಟು ಇಲ್ಲಿ ಬಂದಿದ್ ನೋಡಿಲ್ಲ ಅನ್ಕೊಂಡ್ರ? ನಾಚಿಕೆ ಆಗಲ್ವಾ ನಿಮ್ಗೆ?
ಈಗ ಹೇಳ್ತಾ ಇದಾರಲ್ಲ ಸರ್, ಸ್ಕ್ಯಾನ್ ಮಾಡಕ್ ಹೇಳಿದ್ರೆ
ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ದಾರಿ ತಪ್ಪಿಸುವಂತ ಕೆಲಸ ಏನಕ್ಕೆ ಮಾಡ್ತಾ ಇದೀರಿ ನೀವು?
ನಿನ್ನ
ಸರಿ, ಏನ್ ಕೇಳ್ದೆ ಕೊಟ್ರ ಅವರು?
ನಾನು ಕೇಳ್ದೇನಪ್ಪ ನಿನ್ಗೆ?
ಕೇಳಿದ್ರೆ ಕೊಟ್ರಾ? ರೇ ತಮಿಳ್ನಾಡವರು ಅಲ್ಲಿ 50 ರೂಪಾಯಿ ಕೊಡ, ಅವ್ರಿಗೇನ್ರಿ ಗೊತ್ತು?
ನಾನು ಹೇಳ್ದೇನ ಸರ್?
ಅಂಗಡಿಯವ್ರೇನ್ ಸಂಬಂಧಿಕರ 50 ರೂಪಾಯಿ ಕೊಡೋದಕ್ಕೆ?
ನಾನು ಹೇಳ್ದ ಕೇಳಿ.
ಹೇಳಿರೋದಕ್ಕೆ ತಾನೇ ಕೊಟ್ಟಿರೋದಲ್ಲಿ, ಹೇಳಿರೋದಕ್ಕೆ ಅಲ್ವಾ ಕೊಟ್ಟಿರೋದಲ್ಲಿ?
ನಾನು ಯಾಕೆ ಕೊಳ್ಳಿ ಸರ್? ನಾನು ಕೊಟ್ಟಿಲ್ಲ ಸರ್.
ಕೊಡಿ, ವಾಪಸ್ ಕೊಡಿ, ದಯವಿಟ್ಟು ವಾಪಸ್ ಕೊಡಿ.
ದಯವಿಟ್ಟು ನಾವು ನಮ್ಗೆ ಸುಮ್ಮನೆ ಇಲ್ಲಿದ್ದಲ್ಲ
ಕೊಟ್ಬಿಡ್ಬೇಕು ಸರ್. ನೋಡಿ ಅವ್ರು ಹೇಳಿದ್ದಾರೆ ನೋಡಿ ಸರ್, ದಯವಿಟ್ಟು ನಿಮ್ ಮೇಲಧಿಕಾರಿ ನಾವು ಈಗಲೇ ಕಂಪ್ಲೇಂಟ್ ಮಾಡ್ಬೇಕಾಗುತ್ತೆ.
ಈಗ ಸ್ಕ್ಯಾನ್ ಎಲ್ಲಿ ಮಾಡಿದ್ಯಪ್ಪ?
ಕಳ್ಸಿ ಅವ್ರಿಗೆ.
ಸ್ಕ್ಯಾನ್ ಎಲ್ಲಿ ಮಾಡಿದ್ಯಪ್ಪ?
ಯಾರ ಹತ್ರ ಸರ್? ನೀವೇನ್ ಕಿಸ್ಕೊಳ್ತೀರೋ? ನಿಮಿಷ ಇರಿ.
ನೀನ್ ಸ್ಕ್ಯಾನ್ ಎಲ್ಲಿ ಮಾಡಿದ್ಯಾ?
ಸ್ಕ್ಯಾನ್ ಅಲ್ಲ ಸರ್, ಕಾಸು ಕೊಟ್ಟಿದ್ದವ್ರು.
ಸ್ಕ್ಯಾನ್ ಇಲ್ಲ ಸರ್, ಏನು ಅದು ಯಾಕೆ
ಕ್ಯಾಶ್ ಕೊಟ್ಟಿದ್ದೀರಾ?
50 ದುಡ್ಡು ಮತ್ತೆ ಕ್ಯಾಶ್.
ಕ್ಯಾಶ್ ಕೊಟ್ಟಿದ್ದೀರಾ ಇಲ್ಲ?
ಹಾಂ.
ಯಾರು ಹೇಳ್ದವ್ರು ಕೊಡಕ್ಕೆ? ಕೊಡಕ್ ಹೇಳ್ದವ್ರು ಯಾರು?
ಯಾರ ಹತ್ರ ಕೊಟ್ರಿ ಕಾಸು? ಯಾರು ಕೊಟ್ರಿ? ಬನ್ನಿ ಅಲ್ಲಿ. ಅಣ್ಣ, ಎಷ್ಟು ಕೊಟ್ರಿ ಇವ್ರು ಕಾಸು? ಎಷ್ಟು ಕೊಟ್ರಿ ಇವ್ರು? ಯಾರು ಕೊಡಕ್ಕೆ? ಅಣ್ಣ, ನೀವು ಸುಳ್ಳು ಹೇಳಿ ನಿಮಗೆ ಸುಮ್ನೆ ಜನಗಳ ಮುಂದೆ. ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಸರ್.
ಇಲ್ಲ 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 ಇಲ್ಲ, ನಾನ್ ಹೇಳ್ತೀನಿ ಕೇಳಿ. ಅವ್ರು ನಾಷ್ಟ ಮಾಡ್ತಾ ಇದ್ರು.
ಅವ್ರು ಮಾಡ್ಲಿ.
ಹಾ, ಅವರು ನಾಷ್ಟ ಮಾಡ್ತಾ ಇದ್ರು.
ಯಾರು ನಾಶ ಮಾಡ್ತಿದ್ರು? ಹಾ,
ಅವ್ರಿಗೆ 50 ರೂಪಾಯಿ ಕೊಟ್ಬಿಡಿ ಅಂದ್ಬಿಟ್ಟು ಇವರೇ ಕೊಟ್ಟವ್ರು. ಅವ್ರೇನ್ ಕೇಳಿರ್ಲಿಲ್ಲ.
ಇವ್ರು ನಾಶ ಮಾಡ್ತಿದ್ರಾ?
ಅವ್ರು ಮಾಡ್ತಾ ಇದ್ರು.
ಅವರು ಅಂದ್ರೆ ಯಾರಮ್ಮ? ಓ, ಪೊಲೀಸ್ನವರು ನಾಶ ಮಾಡ್ತಿದ್ದಕ್ಕೆ ಇವ್ರು ಕಾಸು ಕೊಟ್ರಾ ಸರ್?
ಪೊಲೀಸ್ ಅಪ್ಪ ಕಾಸು ಕೊಟ್ರು.
ಬಟ್ಟೆ ಬಿಚ್ಚಾಕ್ಬಿಟ್ಟಿಲ್ಲ, ಭಿಕ್ಷೆ ಬೇಡಿದ್ರು ಹೆಂಗೋ ಯಾರು ನಮ್ಮ ಜನಗಳು 1-2 ರೂಪಾಯಿ ಕೊಟ್ಟು ಅವ್ರಿಗೆ ಊಟ ಕೊಡಿಸ್ತಾರೆ. ಈ ರೀತಿ ಹೋಗ್ತಾರಂತ ಗಾಡಿಗಳನ್ನ ಅಡ್ಡ ಹಾಕ್ಬಿಟ್ಟು ಅವರು ತಿನ್ನುವಂಥದ್ದು ಏನೈತೆ?
ಏನ್ ಮಾಡೋದು ಇವ್ರ? ಅದೇನೋ ಅವ್ರ ಹಣೆ ಬರ ಅದು.
ಅವರು ಅಧಿಕಾರಿಗಳಲ್ಲ, ಅವರು ಭಿಕ್ಷುಕರು, ಅವರೇ ಒಂದ್ ರೀತಿ ಕಳ್ಳರು ಅವರು. ಈ ತರ ಅಮಾಯಕರ ಹತ್ರ 50-100 ಇಸ್ಕೊಂಡ್ ಜೀವನ ಮಾಡೋಂಥದ್ದು ಏನಿದೆ ಅವ್ರಿಗೆ, ಅಧಿಕಾರಿಗಳಿಗೆ?
50 ರೂಪಾಯಿ ನಾಷ್ಟಕ್ಕೆ ಅಂತ ಕೊಟ್ರು, ಇಲ್ಲ ಅಂತ ಹೇಳಲ್ಲ ನಾವು.
ಏನು ಕೊಡ್ಬೇಕು ಸರ್? ಇವ್ರು ತಮಿಳ್ ಯಾವ ಊರವ್ರು ನೀವು?
ಯಾವ
ಏನ್ ನಿಮ್ಮ ಹೆಸರು?
ತಮಿಳ್ನಾಡು ರಾಜೇಂದ್ರ ಸರ್.
ರಾಜೇಂದ್ರ ಅಂತ, ತಮಿಳ್ನಾಡವರು. ಈ ತರ ಈ ಗಾಡಿ ನಂಬರ್ ತಗೊಂಡೆ, ಇವ್ರ ಹತ್ರ ಭಿಕ್ಷೆ ಬೇಡ್ತೀನಿ ಅಂತದ್ ಏನಿದೆ ಅವ್ರಿಗೆ?
ಅದ್ ಅವ್ರವ್ರ ತಿಳ್ಕೊಬೇಕು ಸರ್.
ಆತ ವಾದ ಮಾಡ್ತಾ ಇದಾರ, ಆತ ಅವರು ವಾದ ಮಾಡ್ತಾ ಇದಾರೆ, ನಾನು ಈಸ್ಕೊಂಡಿಲ್ಲ ಅನ್ನೋ ರೀತಿಗೆ.
ಹಾ, ಅವ್ರವ್ರ ತಿಳ್ಕೊಬೇಕು. ಏನ್ ಮಾಡಕ್ಕಾಗಲ್ಲ, ಅವ್ರವ್ರ ತಿಳ್ಕೊಬೇಕು ಅದು.
ಅವ್ರು ಲೈವ್ ಇಲ್ಲ ಅಂತ ತಿಳ್ಕೊಂಡಿದಾರೆ ಅವರು.
ಹಾ, ಲೈವ್ ಆಗದೆ ಅಂತ ಗೊತ್ತಾಗ್ಲಿಲ್ಲ ಅವ್ರಿಗೆ.
ಅಲ್ಲ, ನಾಚಿಕೆ ಆಗ್ಬೇಕು ಅವ್ರಿಗೆ, ಅವ್ರಿಗೆ ನಾಚಿಕೆ ಆಗ್ಬೇಕು.
ಹಾ, ಇದು ಒಂದ್ ಕಡೆ ಹೋಗಲ್ಲ, ಇದು ಮೂರ್ ಕಡೆ ಹೋಗುತ್ತೆ ಲೈವ್.
ಫೋನ್ ಮಾಡಿ ಅವ್ರಿಗೆ, 112 ಫೋನ್ ಮಾಡಿ ಬರೇಳಿ ಅವ್ರು.